ಎಲ್ಲರಿಗೂ ನಮಸ್ಕಾರ. ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಾಳೆ ಹೂವಿನ ಒಂದು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ಈ ಪಲ್ಯವನ್ನು ನಾವು ಮುದ್ದೆ ಜೊತೆ, ಅನ್ನ ಜೊತೆ ಎಲ್ಲ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾವು ಇವಾಗ ನೋಡೋಣ. ನಾನು ಇವತ್ತು ಬಾಳೆ ಹೂವಿನ ಪಲ್ಯ ಮಾಡೋದಕ್ಕೆ ಎರಡು ಬಾಳೆ ಮೋತೆಗಳನ್ನು ತೊಗೊಬಂದಿದ್ದೀನಿ. ಇದನ್ನು ಪೂರ್ತಿಯಾಗಿ ಬಿಡಿಸ್ಕೊತಾ ಇದ್ದೀನಿ ನೋಡಿ. ಇದ್ರ ಮೇಲ್ಗಡೆ ಇರುವಂಥ ಈ ಥರ ಟೋಪಿ ಥರ ಇರುತ್ತಲ್ಲ, ಅದನ್ನ ಪೂರ್ತಿಯಾಗಿ ತೆಗೆದ್ರೆ ನಮಗೆ ಹೂಗಳು ಸಿಗುತ್ತೆ. ಎಲ್ಲನೂ ಬಿಡಿಸಿ ಬಿಡಿಸಿ ಈ ಥರ ಇಟ್ಕೋತಾ ಇದ್ದೀನಿ. ಎಲ್ಲವನ್ನು ಪೂರ್ತಿಯಾಗಿ ಈ ಥರ ಬಿಡಿಸಿಟ್ಕೋಬೇಕು. ಇಲ್ಲೇನಾದರೂ ಹುಳು ಇರೋದೇನಾದ್ರು ಇದ್ದರೆ ತೆಗೆದು ಆಚೆಗೆ ಹಾಕಬೇಕು. ಒಂದೊಂದು ಕಪ್ಪಗಿರುತ್ತೆ, ಚೆನ್ನಾಗಿರಲ್ಲ, ಅದನ್ನ ತೆಗೆದು ಆಚೆಗೆ ಹಾಕಬೇಕಾಗತ್ತೆ. ಈ ಥರ ವೈಟ್ ಕಲರ್ ಸಿಪ್ಪೆ ಬರೋವರೆಗೂ ನಾವು ಪೂರ್ತಿಯಾಗಿ ಬಿಡಿಸ್ಕೋಬೇಕು. ಈ ಬಿಳಿ ಭಾಗ ಇರುತ್ತಲ್ಲ, ಅದನ್ನು ನಾವು ಪೂರ್ತಿಯಾಗಿ ಕಟ್ ಮಾಡಿ ಹಾಗೇ ಹಾಕೋಬೋದು. ನಾನಿವತ್ತು ಬರೀ ಹೂಗಳನ್ನು ಮಾತ್ರ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಹೂವನ್ನು ಬಿಡಿಸಿ ಇಟ್ಕೊಂಡ್ಮೇಲೆ ಇದರಲ್ಲಿ ಒಂದು ಎರಡು ಥರ ಕಡ್ಡಿ ಇರುತ್ತೆ ನೋಡಿ. ಈ ಥರ ಕಡ್ಡಿ ಬರುತ್ತೆ. ಇದನ್ನ ಮುರಿದ್ರೂ ಕೂಡ ಮುರಿಯೋಕ್ಕಾಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಅದು ನಾವು ತಿಂದರೆ ಜೀರ್ಣ ಆಗಲ್ಲ, ಅದಕ್ಕೋಸ್ಕರ ನಾವು ಅದನ್ನ ತೆಗೆದಾಕಬೇಕು. ನೋಡಿ, ಈ ಥರ ಕಡ್ಡಿ ಇರುತ್ತೆ. ಮತ್ತು ಇಲ್ಲಿ ಒಂದು ಬಲೂನ್ ಥರ ಒಂದು ಇರುತ್ತೆ, ಅದೆರಡನ್ನೂ ಕೂಡ ತೆಗೆದು ಆಚೆಗೆ ಹಾಕಬೇಕು. ಈ ಹೂವನ್ನು ಬಿಡಿಸ್ಕೊಳ್ಳೋದೇ ಒಂದು ಪ್ರೊಸೀಜರು, ಅದು ಬಿಟ್ಟರೆ ಪಲ್ಯ ಬೇಗನೆ ಆಗೋಗುತ್ತೆ. ನೋಡಿ, ಈ ಥರ ಕಡ್ಡಿ ಎಲ್ಲಿವರೆಗೂ ನಾವು ಕಟ್ ಮಾಡೋಕ್ಕಾಗಲ್ವೋ ಅಲ್ಲಿವರೆಗೂ ನಾವು ಕಡ್ಡಿಗಳನ್ನ ತೆಗೆದು ಆಚೆಗೆ ಹಾಕಬೇಕು. ಅದೇನಾದ್ರೂ ಆ ಕಡ್ಡಿನ ಈಸಿಯಾಗಿ ಮುರಿಬೋದು ಅಂದರೆ ಆ ಹೂವನ್ನು ಹಂಗೇ ಹಾಕೋಬೋದು, ಏನು ತೊಂದರೆ ಇಲ್ಲ. ಚಿಕ್ಕ ಚಿಕ್ಕ ಹೂಗಳೆಲ್ಲ ಹಂಗೆ ಕಟ್ ಮಾಡಿ ಹಾಕೋಬೋದು, ಏನೂ ಆಗಲ್ಲ. ನಾವು ಕಡ್ಡಿನ ಮುರಿಯೋಕ್ಕೆ ಆಗಲ್ಲ ಅನ್ನೋವರೆಗೂ ನೀಟಾಗಿ ಕಡ್ಡಿನ ತೆಗೆದು ಆಚೆಗೆ ಹಾಕಬೇಕು. ಈಗ ಪೂರ್ತಿಯಾಗಿ ನಾನು ಹೂವೆಲ್ಲ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಪಲ್ಯ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: 2 ಈರುಳ್ಳಿ, 3 ಹಸಿರು ಮೆಣಸಿಕಾಯಿ, ಸ್ವಲ್ಪ ಕರಿಬೇವು ಮತ್ತು ತುರಿದಿರುವಂಥ ತೆಂಗಿನ ತುರಿ, ಹಾಗೆ ಬಾಳೆ ಹೂವು. ಈಗ ನಾನು ಒಂದು ಪಾತ್ರೆಯನ್ನು ಇಡ್ತಾಯಿದ್ದೀನಿ. ಈ ಪಾತ್ರೆಗೆ 2 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಸ್ವಲ್ಪ ಮೆಣಸಿಕಾಯನ್ನು ಹಾಕೋತಾ ಇದ್ದೀನಿ. ಅಂದರೆ 3 ಮೆಣಸಿಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿಕಾಯನ್ನು ಹಾಕೋಬೋದು. ಈಗ ಮೆಣಸಿಕಾಯನ್ನು ಬಾಡಿಸ್ಕೊತಾ ಇದ್ದೀನಿ. ಅದರ ಜೊತೆಗೆ ಈರುಳ್ಳಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದಕ್ಕೋಸ್ಕರ. ಈಗ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಬಾಡ್ತಾ ಇದೆ. ಈಗ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕರಿಬೇವನ್ನು ಹಾಕ್ಕೊಂಡು ಹಂಗೆ ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈ ಬಾಳೆ ಹೂವನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಮತ್ತು ಬಾಳೆ ಹೂವು, ಮೆಣಸಿನ್ಕಾಯಿ, ಕರಿಬೇವು ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಬೇಗ ಬೆಂದೋಗುತ್ತೆ, ತುಂಬ ಟೈಮೇನು ಬೇಕಾಗೋದಿಲ್ಲ, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಅರಿಶಿನ ಕೂಡ ಸೇರಿಸಿದ್ದೀನಿ. ಇವಾಗ ಅರಿಶಿನ ಕೂಡ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮತ್ತು ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ರುಚಿಗೆ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದೆಲ್ಲ ಹಾಕಿ ಪೂರ್ತಿಯಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಬೇಗ ಬೆಂದೋಗ್ಬಿಡುತ್ತೆ. ಒಂದು 5 ನಿಮಿಷಕ್ಕೆ ಈ ಪಲ್ಯ ರೆಡಿ ಆಗಿಬಿಡುತ್ತೆ, ತುಂಬ ಹೊತ್ತು ಬೇಕಾಗೋದಿಲ್ಲ.
ಈಗ ಬಾಳೆ ಹೂವು ಚೆನ್ನಾಗಿ ಬೆಂದಿದೆ. ನಾವು ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿಯನ್ನು ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಬಾಡಿಸ್ಕೋಬೇಕು. ಎಲ್ಲವೂ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ, ಅದು ರಸ ಎಲ್ಲ ಬಿಟ್ಕೊಂಡ್ಮೇಲೆ ತುಂಬ ಚೆನ್ನಾಗಾಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ಇಷ್ಟೇ, ತುಂಬಾ ಬೇಗ ಆಗೋಗುತ್ತೆ ಪಲ್ಯ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತೆ ಯಾಕೆ ತಡ, ನೀವು ಕೂಡ ಈ ಒಳ್ಳೆಯ ರೆಸಿಪಿಯನ್ನು, ಈಸಿಯಾಗಿರುವಂಥ ಈ ರೆಸಿಪಿಯನ್ನು ಮನೇಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನಮ್ಮ ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಈ ರೆಸಿಪಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.